ಅಲ್ಲೇ ಅಲ್ಲೇ ಬಗ್ಗಿಸಿ ನಿಂದ್ರಸತ್ತ
ಬಗ್ಗಮ್ಮ.
ನೋಡಿದ್ದ ಏನದು ಎದ್ರ ಪಾಲ್ಟ
ಬಗ್ ಎಬಸ್ ಹೇಳ.
ಎದ್ ನಿಂದ್ರ.
ಬಗ್ಗಿಸ್ರಿ ಬಗ್ಗಿಸ್ರಿ
ಬಗೆ ಚಸ್ಮಾ ತೆಗೆದ್ಬಿಡೋದು. ಬಗ್ ಬಗ್ಗಿಸಿ ಬಗ್ಗಿಸ್ರಿ ಅವಾಗ ಬುಕ್
ಬಗ್ಗಿಸು.
ಸುತ್ತ ಹಾಕ್ತೇವೋ
ಬೀಳ್ಬೇಕಲ್ಲ.
ಹಿಡ್ಕೊಂಡ್ ನಡ್ರಿ.
ಬಿಡ್ಲಿ, ಗದ್ದಿಗೆ ತೆಗೀರಿ ಅದನ್ನ ಮಡ್ತಾರೆ.
ಗದಿಗೆ ಗದಿಗೆ ಮಾಡಿಸ್ಬಿಡ ಅಲ್ಲೇ. ಸರಿ ಸೈಡ್ ಸರಿ ನೀವು.
ಸ್ವಲ್ಪ ಹಿಂದಕ್ಕೆ ಸರಿ ಅಕ್ಕ. ಬಡ ಬಡ ಆಗ್ಲ್ರಿ.
ಈ ಕೈ ಬಿಡಪ್ಪ, ಸಾವುದಿಲ್ಲ, ಈ ಕೊಂಬಕ್ಲೆ ಬೀಳುದಿಲ್ಲ ಅದು.
ಸರಿ ಸರಿ ಕೈ ಬಿಡ್ತಾರೆ ನೀವು.
ಹಿಂದಕ್ಕೆ ಸರಿ ಅಣ್ಣ.
ಸರಿ ನೀವು ಹಿಂದೆ ಸರಿ ನೀವು. ಅದು ಎತ್ತ ಓಡಿ ಹೋಗ್ತೈತೆ ಗೊತ್ತಾಗೋದಿಲ್ಲ.
ಯಾರು ನೀನು? ಯಾರು ನೀನು?
ಅವ್ ಪಟ ಪಟ ಹೇಳ್ಬೇಕು.
ಕಾಲು ಹೊರಸ್ರಿ ಅಂದ ಅಂದಾಗ.
ಅವಾಗ ದೇವ್ರ ಅವತಾರ ಇತ್ತು, ನೀನ್ ತಡಿಲಿಲ್ಲ. ಹಾಕ್ ಸುತ್ತಾಕ ಬಿಡ, ಸುತ್ತಾಕ.
ಹ್ಮ್ ಹೇಳ್ಬೇಕು ಒಂದ್. ಏ ಉದ್ದಾರ ಹೊರಸ್ರ ಅದನ್ನ.
ಶಿವಾನಂದ ಗೌಡಪ್ಪ ಅದಾನ ಇಲ್ಲ ಗೌಡಪ್ಪ?
ಹಾ
ಹಾ ಪಟ್ ಪಟ್ ಬಾ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ. ಅಲ್ಲಿ ನಿಂತು ಹೊರಸೆ ಬಿಡ್ರಿ ಅಂದಾಗ ಅದು ಬರಾಬರಿ ಆಗತ್ತದ.
ಹ್ಮ್ ಬಾ. ಹಾ ತಡಿ, ನಿಂದ್ರ ಇಲ್ಲೇ ನಿಂದ್ರ ಅಟ್ಟ.
ಯಾರು ನೀನು? ಶಾಣೆಕದ ಹೇಳ್ತಾಳಕಿ.
ಓ ಹೆಸರು ಹೇಳ, ಪಟ ಪಟ ಹೇಳ.
ಯಾರು ನೀನು?
ಏನ್ ಹೇಳ?
ಯಾರು ನೀನು?
ಯಾರ ಹೇಳುದಿಲ್ಲ?
ನೀ ಗಂಡ ಹೆಣ್ಣ?
ಫೋನ್ ಹಾಕಿ ಬಿಡುದ್ರಿಲ್ಲ. ನಿನ್ ಬಿಡೋದಿಲ್ಲ.
ಗಂಡ ಹೆಣ್ಣು?
ಇಲ್ಲಿ ಬಂದು ಸಿಕ್ಕೊಂಡೆ ಅಂದ್ರ ನಿನ್ ನೀನ್ ಕ್ಲಿಯರ್ ಆಗಬೇಕ.
ಗಂಡ ಹೆಣ್ಣ? ಹೇಳುದಿಲ್ಲ, ಹೇಳುದಿಲ್ಲ, ಸತ್ರು ಹೇಳುದಿಲ್ಲ. ಏ ಹೊರಸ ಹೊರಸ.
ಹೊರಸ್ರಿ. ಹಾ ಹಿಡ್ಕೊ ಇದನ್ನ.
ಹಿಡ್ಕೋ, ಹಿಡಿ ಹಿಡಿ ಅದನ್ನ.
ಹಾ
ಹಾಕ್ ರೌಂಡ್ ಹಾಕಿ ಹಿಡ್ಕೋ. ಇಬ್ರು ಇಬ್ರು ಮ್ಯಾಲ ಕೈ ಹಿಡ್ರಿ ಅದನ್ನ. ಹಿಂಗ ಬ್ಯಾಲೆನ್ಸ್ ಹಿಡ್ರಿ. ಹಾ ಸರಿ ಅಣ್ಣ.
ಏ
ರೌಂಡ್ ಹಾಕಿ ಯಾರು ಪಟ ಪಟ ಹೇಳ ಬಿಡುದಿಲ್ಲ ಅವ.
ಬಾರ್ಕೊಲ್ ತಗೋ, ಬಾರ್ಕೊಲ್.
ಏ, ನೀ ಎದಕ್ಕೆ ಕೈ ಹಿಡಿ ಅದನ್ನ ಬ್ಯಾಗ.
ಹೋಲೆ ಹೋಲೆ ನಡಬಡ ಹೋಗ್ಬೇಕು. ಹೇಳ್ರಪ್ಪ.
ಹಾ, ಪಟ ಪಟ ಹೇಳ. ಏನ್ ನಿನ್ನ ಹೆಸರು ಏನ?
ಹ್ಮ್ ಹೋಲೆ ಬಡಬಡ ಹೋಗ್ಬೇಕು.
ನೋಡಪ್ಪ, ಬಾರ್ಕೊಲ್ ತಗೊಂಬರ್ವ.
ಬಾರ್ಕೊಲ್ ತಗೋರ್ಪ, ಇದು ಏನ ಇರುವಂಗ ಕಾಣಂಗಿಲ್ಲ ಇದು.
ಯಾರು ನೀನ ಹೇಳ. ಯಾರ ಯಾರು ನೀನ? ಹಾ ಹಾ, ಬಾಯ್ ಹೊಡಿ ಪಟ್ನ ಹೇಳ. ಯಾರು ನೀನ? ಹೆಣ್ಣ ಗಂಡ? ಬಾರ್ಕೊಲ್ ತಗೊಂಬರೋ, ಬಾರ್ಕೊಲ್ ಇದು.
ಸುತ್ತಿಗೆ ಏನಂತ ಹೇಳಬೇಕ ಅದು.
ಹಾ, ಇಲ್ಲ.
ಬಾರ ಬಾರ.
ನಡಿ, ಇದು ಇನ್ನೊಂದು ರೌಂಡ್ ಹೊಡಿ.
ಇದೊಂದ್ ಸ್ವಲ್ಪ
ಹೋಲೆ ಹೋಲೆ.
ನೀವು ಒಂದತನ ಮಾಡಕ್ಕೆ. ಬಾ ಬಾ ಬಾ, ತಗೋರಿ ಇದ್ರಾಗ.
ಹಾ
ಹಾಕಿ ಹಾಕಿ ಮೇಲೆ.
ಹೋಲೆ ಹೋಲೆ ನಿಲ್ಸಂಗಿಲ್ಲ.
ಅಲ್ಲಿಂದ ಅಲ್ಲಿಗೆ ಬರ್ತೈತೆ ಅದಾಗ.
ತೊಂಬ ಬರಂಗಿಲ್ಲ.
ನೋಡಿ ಎಲ್ಲ ಗುಡಿ ನೋಡಿ, ಎಲ್ಲ ಗುಡಿಗೆ.
ನಡ್ತೀರ ನೀವು ಬಾಯ್ ಮಾಡ್ಬೇಡ್ರಿ. ಹೋಲೆ
ಬಾಯ್ ಮಾಡ್ಬೇಡ್ರಿ, ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ ಅಕ್ಕ.
ನಡ್ತೀರ ಕೆಲಸ.
ಇಲ್ಲಿ ಕುಂದ್ರಿ, ಈ ಕಡೆ ಕುಂದ್ರಿ ನೀವು ಹೆಣ್ಮಕ್ಳ. ಈ ಕಡೆ ಕುಂದ್ರಿ, ಯಾರು ಕುಂದ್ರಿ.
ಏಯ್, ಅಲ್ಲೇ ನಿಂದ್ರಿ. ಮತ್ತೆ ಬಂದು ಮ್ಯಾಗ ಮತ್ತೆ ಒಳ ಮಾತಾಡ್ತಾರ.
ಎಲ್ಲಾರು ಶಾಂತ ಆಗ್ರಿ, ಶಾಂತ ಆಗ್ರಿ. ಎಳವತ್ತರ ಯಾರ್ರಿ? ಎಳವತ್ತರ ಬರ್ರಿ.
ನಾಗಮಣಿ.
ಆಚೆ ಕಡೆ ನಿಂದ್ರಿ. ಹಂಗ ಹಚ್ಚಿ.
ಇದು ನಾಗಮಣಿ ಆತ ಸರಿ.
ಎಳವತ್ತರ.
ಹಾಂ,
ಇದು ನಾಗಮಣಿನ.
ಯಾವುದು?
ಹೇಳ್ರಿ.
ತಡಬೆ, ಇದು ನಾಗಮಣಿ.
ಹ್ಞೂ ರೀ.
ಮೊಬೈಲ್ ತಳಗಿಡುವ.
ಮೊಬೈಲ್ ತಳಗಿಡ್ರಿ. ಹಾಂ.
ನಾಗ ಚೌಡೇಶ್ವರಿ.
ಹೇಳಿ ಕೇಳೋದು ಈ ಅಮಾಸಿ ನಿಮ್ಗೆ ಯಾರು ಹೇಳ್ ಹಾಕೋದಿಲ್ಲ, ಬರೇ ದೆವ್ವ ದೇವ್ರು ಅವ ಹೇಳ್ತಾವು.
ಅಣ್ಣನ ಇಲ್ಲಿ ಹಂಗ ಈ ಸೀರೆ ನಡೆದೈತೆ ಅಣ್ಣಂದ, ನೀ ತಂಗಿದ ಅಲ್ಲಿ ನಡಿಬೇಕ. ಹಾ, ಯಾರು ನುಡಿ ಹೇಳ್ಬೇಕ, ಇಡೀ ಸಭಕ ಗೊತ್ತಾಗ್ಬೇಕ.
ನುಡಿ ಹೇಳ್ಬೇಕು.
ಆ ತರ ಅಲ್ಲೇ ನಿನ್ನ ಸ್ಥಾನದಾಗ ನಡೆಸ್ಕೋಬೇಕು.
ಜೋಪಾನ ಬಾರ್ಕೊಲ್ ತಗೊಂಡಿನ, ಬಾರ್ಕೊಲ್ ತಗೊಂಡ್ ಅಂದಾಗ ಕೇಳ್ತದ.
ಹ್ಮ್ ಈಗ ಮಕ್ಕಂದ್ರ
ಹ್ಞೂ, ಬಡ ಬಡ ಹೇಳ್ಬೇಕು.
ರೂಢಿಗಿ ಗಟ್ಟಿಗೆ ಒಳಗ
ಹ್ಞೂ
ಹೇಳ್ಯಾಳಪ್ಪ,
ಹ್ಞೂ
ವಚನ ಕೊಟ್ಟಾಳ.
ಹ್ಞೂ
ನಾಳೆ
ಯಳವತ್ತಿ ಗ್ರಾಮದಲ್ಲಿ ಬಂದಿರುವುದು ನಾನು ಭಕ್ತರನ್ನು ಉದ್ಧಾರ ಮಾಡಲೇ ಬಂದಿರುವುದು ಕ್ಷೇತ್ರದಲ್ಲಿ.
ಹಾ
ನಾನು ನಾಗಚೌಡೇಶ್ವರಿ, ಅಷ್ಟು ಸುಲಭ ಯಾರನ್ನು ಬಿಟ್ಟು ಕೊಡುವುದಿಲ್ಲ ನನ್ನ ಮಕ್ಕಳನ್ನು.
ಹಾ
ಹಾ, ಅಣ್ಣನಿಗೆ ಮಾತು ಕೊಟ್ಟ ಹಾಗೆ ನಾನು ನಡೆಸಿಕೊಂಡು ಹೋಗುತ್ತೇನೆ. ಇಲ್ಲಿ ಬಂದಿರುವುದು ನನ್ನ ತವರ ಮನೆ ಕ್ಷೇತ್ರ ಎಂದು ಬಂದಿರುವುದು ಇದು. ಅಣ್ಣನ ಮಡಲಿಗೆ ಬಂದಿರುವುದು ನಾನು, ಹೌದಲ್ಲ ಅಣ್ಣ?
ಹೌದು ಹೌದು. ಅಣ್ಣ ತಂಗಿ ಇಲ್ಲೇ ಅಣ್ಣ ಮೆರೆಯಕತ್ತನ, ಅಲ್ಲಿ ತಂಗಿ ಮೆರಿಬೇಕು.
ನಿನ್ನ ಆಜ್ಞೆಯಂತೆ ಆಗುತ್ತದೆ ಅಣ್ಣ.
ಅಣ್ಣ ತಂಗಿ ಕೂಡಿ ಈ ವರ್ಷ ಹೆಬ್ಬಳ್ಳಿ ಗ್ರಾಮದೊಳಗ ಅಗ್ನಿ ಪ್ರವೇಶ ಮಾಡ್ಬೇಕ. ಇದಕ್ಕ ನಿನ್ನ ಒಪ್ಪಿಗೆ ಐತೋ ಇಲ್ಲ?
ಐತಿ ಅಣ್ಣ, ಆಗಲಿ.
ಅಗ್ನಿ ಪ್ರವೇಶ ಅಣ್ಣ ತಂಗಿ ಕೂಡಿ ಈ ವರ್ಷ ಇಲ್ಲೇ ಹೆಬ್ಬಳ್ಳಿ ಗ್ರಾಮದೊಳಗ ಮಾಡ್ಬೇಕು.
ಆಗಲಿ ಅಣ್ಣ,
ಆಮೇಲೆ ನಾ ನಿನಗೆ ಏನ ಐಸಿರಿ ಕೊಡ್ತೀನಿ, ಆ ಐಸಿರಿ ಅಲ್ಲಿ ನಡಿಬೇಕು.
ಆಗಲ್ಲ, ನಾನು ನಡೆಸಿಕೊಂಡು ಹೋಗುತ್ತೇನೆ.
ಏನು ಹೇಳಿ ಬಂದ ನಮ್ಮ ಮಕಂದರೇವ,
ಹಾ,
ಹೇಳ್ರಿ.
ನಮ್ಮ ತಂಗಿದು ಗುಡಿ ಆಗ್ಬೇಕ.
ಹ್ಞೂ
ಎಲ್ಲದು ಜಗ ಹಿಡಿದು ಎಲ್ಲ ಸಬ್ಜೆಕ್ಟ್ರ
ಹ್ಞೂ
ನಮ್ಮ ತಂಗಿ ಗುಡಿ ಆಗ್ಬೇಕು.
ಹ್ಞೂ
ನಮ್ಮ ತಂಗಿ ಕುದುರಿದು
ಹ್ಞೂ
ಏನಾಗ್ಬೇಕು, ಇಮಾರತಿ ಆಗ್ಬೇಕು.
ಹ್ಞೂ
ಆಮೇಲೆ ಈಗ ಅಕ್ಕಿ ಗಂಡ ಏನ್ ಮಾಡ್ತಕ್ಕಂಥ ದಂಧೆಗ ಬಿಸ್ನೆಸ್
ಹ್ಞೂ
ಅದು ಎಲ್ಲ ಬಂದಾಗೈತಿ.
ನಾನು ಚಾಲೂ ಮಾಡಿ ಕೊಡ್ರಿ ಮತ್ತು ನೀವು ನೀವು ಕೂಡೆ.
ಅದಕ್ಕ ನಾನು ನೀನು ಅಣ್ಣ ತಂಗಿ ಕೂಡಿ ಹೆಬ್ಬಳ್ಳಿ ಗ್ರಾಮದೊಳಗೆ ಅಗ್ನಿ ಪ್ರವೇಶ ಮಾಡಿ ಅವನ್ನ ಇಷ್ಟು ಕೆಲಸಕ್ಕೂ ನಾವು ಆಶೀರ್ವಾದ ಮಾಡಿ ಅವನು ಚಾಲೂ ಮಾಡ್ಬೇಕು.
ಆಗಲಿ ಅಣ್ಣ, ಹಾಗೇ ಮಾಡು.
ಕೊಡ್ರಿ.
ಇಲ್ಲ ಸಾಕ್ರ ಒರೆಸ್ತಾರು. ಸಾಕು. ಸ್ವಲ್ಪ ಹಚ್ಚಿ ಬಿಡ್ರಿ ನೀವು. ಹಚ್ಚಿ ಕಡಿ ಮೇಲೆ ಎಳ್ದು ಬಿಡ್ರಿ, ಶಾಂತ ಆಗತ್ತೆ ಅದು. ಹ್ಞೂ, ಕರ್ಕೊಂಡು ಹೋಗ್ಬರ್ರಿ.
ಮುಖಂದರ,
ಹಾಂ, ಹೇಳ್ರಿ ಸರ್. ಅವ್ರಿಗೆ ಯಾವ್ದು ತೀರ್ಸ್ಕೊಂಡು
ಈ ಗಡಾದ ಹತ್ರ ರಾಜೂರು ಒಂದೆರಡು ಹುಡುಗರು ಬಂದಾವು.
ರಾಜೂರ್ದಾರ ಯಾರು ನೋಡ್ರಿಪ್ಪ, ಬರ್ರಿ.